ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Welcome back to my channel. ನನ್ನ ಆರಾಧ್ಯ ದೇವ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ನೆನೆಯುತ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನೀವು ಕೇಳಿದಂಥ ಕ್ವಶನ್, ಪುರುಷರು ಹೆಜ್ಜೆ ನಮಸ್ಕಾರವನ್ನು ಹಾಕಬಹುದಾ, ಹಾಗೆ ಎಷ್ಟು ಸಾರಿ ಹಾಕಬೇಕು ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಅಂತ ಕಾಮೆಂಟ್ ಮಾಡಿದ್ರಿ. ಖಂಡಿತವಾಗಿಯೂ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡಿ. ಹಾಗೆ ಹೆಜ್ಜೆ ನಮಸ್ಕಾರವನ್ನು ಪುರುಷರಾಗಲಿ ಅಥವಾ ಮಹಿಳೆಯರಾಗಲಿ ಖಂಡಿತವಾಗಿಯೂ ರಾಯರ ಮಠದಲ್ಲಿ ಹಾಕಬಹುದು. ಎಷ್ಟೋ ಜನ ನಾನಾ ರೀತಿ ರಾಯರಿಗೆ ಸೇವೆಗಳನ್ನ ಸಲ್ಲಿಸ್ತಾ ಇರ್ತಾರೆ. ಅದರಲ್ಲೂ ಕೂಡ ಹೆಜ್ಜೆ ನಮಸ್ಕಾರ ಅನ್ನೋದು ಪ್ರತಿಯೊಬ್ಬರೂ ಕೂಡ ಮಾಡಬಹುದು ಸ್ನೇಹಿತರೆ. ಹಾಗೆ ಪುರುಷರು ಎಷ್ಟು ಸಾರಿ ಸುತ್ತಬೇಕು ಅಂತ ಕೆಲವರು ಕೇಳ್ತಾ ಇರ್ತೀರ. ಹೆಜ್ಜೆ ನಮಸ್ಕಾರ ಹಾಕುವಾಗ ಹೆಜ್ಜೆಗಳನ್ನ ನೆನಪಿಟ್ಕೋಬೇಕಾ ಅಥವಾ ನಾವು ಸುತ್ತುವಂಥ ಸುತ್ತನ್ನ ಕೌಂಟ್ ಮಾಡ್ಕೋಬೇಕಂತ ಕೇಳ್ತೀರಾ. ನೀವು ಸುತ್ತುವಂಥ ಸುತ್ತು ಏನಿರುತ್ತೆ, ಹೆಜ್ಜೆ ಎಲ್ಲ ನೀವು ಸುತ್ತುವಂಥ ಸುತ್ತು ಮೂರು ಸುತ್ತು ಇಲ್ಲ ಐದು ಸುತ್ತು ಒಂಬತ್ತು ಸುತ್ತು, ಈ ರೀತಿ ನೀವು ಹೆಜ್ಜೆ ನಮಸ್ಕಾರವನ್ನು ಹಾಕ್ಕೊಳ್ಬಹುದು. ಯಾವುದೇ ಕಾರಣಕ್ಕೂ ಹೆಜ್ಜೆ ನಮಸ್ಕಾರ ಹಾಕುವಾಗ ಹೆಜ್ಜೆ ನಾವು ಹೆಜ್ಜೆ ಇಡುವಂಥದ್ದು ಕೌಂಟ್ ಆಗಲ್ಲ ಅಂತ ಅಂದ್ಕೊಳ್ತೀನಿ. ನಾವು ಇಡುವ ನಾವೇನು ಪ್ರದಕ್ಷಿಣೆ ಹಾಕ್ತಿರ್ತೀವಿ ಹೆಜ್ಜೆ ನಮಸ್ಕಾರ ಮಾಡಿಕೊಂಡು, ಅದು ಕೌಂಟ್ ಆಗುತ್ತಾ. ನಿಮಗೆ ಕ್ಲಾರಿಟಿ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಖಂಡಿತವಾಗಿಯೂ ನಿಮ್ಗೆ ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮೂಲಕ ಕೂಡ ನಾನು ಆನ್ಸರ್ ಮಾಡಿಲ್ಲ ಅಂದರೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಕೆಲವರು ಕೇಳಿದ್ರಿ, ಮನೆಯಲ್ಲೇ ರಾಯರ ಫೋಟೋ ಇಲ್ಲ, ಹೇಗೆ ಪೂಜೆ ಮಾಡೋದು ಮೇಡಮ್ ಅನ್ನೋದು ಕೂಡ ಕಮೆಂಟ್ ಮಾಡಿ ತಿಳಿಸಿದ್ರಿ. ರಾಯರ ಫೋಟೋ ಇಲ್ಲ ಅಂತ ಅಂದರೆ ನೀವು ಗುರುವಾರ ಒಂದು ಚಿಕ್ಕದಾದ ರಾಯರ ಫೋಟೋವನ್ನು ತೆಗೆದುಕೊಂಡು ಬನ್ನಿ. ಇಲ್ಲಾಂದರೆ ಮಂತ್ರಾಲಯಕ್ಕೆ ಹೋದಾಗ ಅಲ್ಲೂ ಕೂಡ ರಾಯರ ಫೋಟೋವನ್ನು ತೊಗೊಂಡು ಬರ್ಬೋದು. ತೊಗೊಂಡು ಬಂದು ಮನೆಯಲ್ಲಿ ಪೂಜೆನ ಮಾಡಬಹುದು. ಗುರುವಾರ ಮಾತ್ರ ನಾನ್ ವೆಜ್ ಮಾಡಬಾರ್ದು, ಹಾಗೆ ನೀವು ಕೂಡ ತಿನ್ನಬಾರ್ದು. ಪೂಜೆನ ಯಾರು ಶ್ರದ್ಧಾ ಭಕ್ತಿಯಿಂದ ಮನೆಯಲ್ಲಿ ಮಾಡ್ತಿರ್ತೀರ ಅವರು ಗುರುವಾರ ನಾನ್ ವೆಜ್ನ ಬಿಡಬೇಕಾಗುತ್ತೆ. ಹಾಗೆ ಗುರುವಾರ ನಾನ್ ವೆಜ್ ಮಾಡಬಾರ್ದು ಮನೆಯಲ್ಲಿ. ನೀವು ಎಷ್ಟು ಶ್ರದ್ಧೆ ಭಕ್ತಿ ನಂಬಿಕೆಯಿಂದ ಮಡಿಯಿಂದ ಇರ್ತೀರ ಅಷ್ಟು ತುಂಬಾ ಒಳ್ಳೆಯದು. ಹಾಗೆ ರಾಯರು ಬೇಗನೆ ಅನುಗ್ರಹಿಸ್ತಾರೆ ಅಂತಲೇ ಹೇಳ್ಬೋದು. ಕಲಿಯುಗದ ಕಾಮಧೇನು ನಮ್ಮ ರಾಯರು ಅಂತಲೇ ಹೇಳ್ಬೋದು. ಹಾಗೆ ನಾವು ಏನು ಅಂದುಕೊಂಡು ಸಂಕಲ್ಪ ಮಾಡಿಕೊಂಡು ಒಂದು ವ್ರತವನ್ನು ಅಥವಾ ಪೂಜೆನ ಮಾಡ್ತಿರ್ತೀವಿ, ಅದಕ್ಕೆಲ್ಲ ತಕ್ಕ ಫಲವನ್ನು ಕೊಟ್ಟೇ ಕೊಡ್ತಾರೆ. ಕೆಲವರು ಹೇಳ್ತಾರೆ, ಮೇಡಮ್ ನಾವು ತುಂಬ ವರ್ಷದಿಂದ ರಾಯರನ್ನು ನಂಬಿದ್ದೀವಿ, ನಮಗೇನೂ ಸಕ್ಸಸ್ ಕಂಡಿಲ್ಲ ಮತ್ತು ರಾಯರು ಅನುಗ್ರಹ ನೀಡಿಲ್ಲ. ನೀವೆಲ್ಲ ಹೇಳೋದು ನೋಡಿದ್ರೆ ನಮಗೂ ಖುಷಿ ಆಗುತ್ತೆ, ಆದರೆ ನಮಗೆ ಯಾಕೆ ರಾಯರನ್ನು ಪೂಜೆನ ಮಾಡುವಾಗ ಅನುಗ್ರಹ ನೀಡಿಲ್ಲ ಅಂತ ಬೇಜಾರಾಗುತ್ತೆ. ಖಂಡಿತವಾಗಿಯೂ ನಮ್ಮ ಪಾಪಾನುಕರ್ಮಗಳು ಅನ್ನೋದು ಏನಿರುತ್ತೆ ಅದೆಲ್ಲ ಕೂಡ ಲೆಕ್ಕ ಆಗುತ್ತೆ ಅಂತಲೇ ಹೇಳ್ಬೋದು ನನ್ನ ಪ್ರಕಾರ ಹೇಳೋದಾದರೆ. ಸ್ವಲ್ಪ ತಾಳ್ಮೆಯಿಂದ ಯಾವತ್ತೂ ಕಾಯ್ತೀವಿ, ಅದಕ್ಕೆ ತಕ್ಕ ಪ್ರತಿಫಲವನ್ನು ನಮ್ಮ ರಾಯರು ಕೊಡ್ತಾರೆ ಅನ್ನೋದು ನನ್ನ ನಂಬಿಕೆ. ನಾವು ಅದಕ್ಕೆ ಎಷ್ಟು ತಾಳ್ಮೆಯಿಂದ ಕಾದು ಉತ್ತಮ ಫಲವನ್ನು ಕೊಡ್ತಾರೋ ರಾಯರು, ಅನುಗ್ರಹ ಮಾಡ್ತಾರೋ ಅದು ಶಾಶ್ವತವಾಗಿ ಉಳ್ಕೊಳ್ಳುತ್ತೆ. ನಿಮ್ಮ ಕಷ್ಟಗಳನ್ನು ರಾಯರ ಬಳಿ ಕುಳಿತುಕೊಂಡು ಹೇಳ್ಕೊಳ್ಳಿ, ಖಂಡಿತವಾಗಿಯೂ ರಾಯರು ಕರುಣಾಮಯಿ ಅಂತಲೇ ಹೇಳ್ಬೋದು. ನಮ್ಮ ಕಷ್ಟಕ್ಕೆ ಆದಷ್ಟು ಬೇಗ ಬೇಗನೆ ಅನುಗ್ರಹ ನೀಡ್ತಾರೆ ಅಂತಲೇ ಹೇಳ್ಬೋದು. ನಮಗೆ ಬೇಗ ಅನುಗ್ರಹ ನೀಡಲ್ಲ ಅನ್ನೋ ಒಂದು ಉದ್ದೇಶ ಏನಂತ ಅಂದರೆ, ನಾವು ಒಂದು ಚಂಚಲ ಮನಸ್ಸನ್ನ ಇಟ್ಕೊಂಡು ರಾಯರ ಬಳಿ ಕೇಳ್ತಾ ಇರ್ತೀವಿ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನನಗೆ ಗೊತ್ತಿರೋದು ಒಂದು ದೀರ್ಘ ಮನಸ್ಸು, ಒಂದು ಒಳ್ಳೆ ಮನಸ್ಸು, ನಂಬಿಕೆ ಇಟ್ಟು ರಾಯರನ್ನು ಪೂಜಿಸಿ ಆರಾಧಿಸಿ ರಾಯರ ಸೇವೆನ ಮಾಡಿ. ಖಂಡಿತ ಒಂದು ಒಳ್ಳೆ ಮನಸ್ಸಿಂದ ಒಂದೇ ಒಂದು ಮನಸ್ಸಿಟ್ಟು ರಾಯರನ್ನು ನಂಬಿ ಖಂಡಿತ ನಿಮ್ಮ ಜೀವನದಲ್ಲೂ ಕೂಡ ಒಳ್ಳೆಯದಾಗುತ್ತೆ. ರಾಯರು ನಿಮ್ಮ ಜೀವನದಲ್ಲೂ ಪವಾಡಗಳನ್ನು ಸೃಷ್ಟಿ ಮಾಡ್ತಾರೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆಲ್ಲ ಕಾರಣ ನಾನು ಕೂಡ. ರಾಯರು ನನ್ನ ಜೀವನದಲ್ಲೂ ನಾನಾ ರೀತಿ ಅನುಗ್ರಹ ಮಾಡಿದ್ದಾರೆ. ಕೆಲವೊಂದು ಸರಿ ಪವಾಡಗಳನ್ನು ಕೂಡ ಆಗಿದೆ ಅಂತಲೇ ಹೇಳ್ಬೋದು, ಮಿರಾಕಲ್ ಅಂತಲೇ ಹೇಳ್ಬೋದು. ರಾಯರನ್ನು ನಂಬಿ ಕೆಟ್ಟವರಿಲ್ಲ ಅನ್ನೋ ಹಾಗೆ ರಾಯರನ್ನು ನಂಬಿ ಕಷ್ಟದ ಕಾಲದಲ್ಲಿ ರಾಯರೇ ಅಂತ ಹೇಳಿದ್ರೆ ಸಾಕು, ಖಂಡಿತವಾಗಿಯೂ ಅವ್ರು ನಮ್ಮ ಕೈ ಹಿಡಿತಾರೆ ಅನ್ನೋ ಒಂದು ನಂಬಿಕೆ, ಭರವಸೆ ನನ್ನಲ್ಲಿ ಇದೆ. ಪ್ರತಿದಿನ ಅವರನ್ನು ನೆನೆದೇ ಇರುವಂಥ ಕ್ಷಣ ಇಲ್ಲ, ದಿನ ಇಲ್ಲ ಅಂತಲೇ ಹೇಳ್ಬೋದು. ಪ್ರತಿದಿನ ಮಾರ್ನಿಂಗ್ ಬೆಳಿಗ್ಗೆ ಎದ್ದ ತಕ್ಷಣ ರಾಘವೇಂದ್ರ ಸ್ವಾಮಿ ಮಂತ್ರನ ಪಠನೆ ಮಾಡ್ತೀನಿ ಇಪ್ಪತ್ತೊಂದು ಬಾರಿ. ನಿಮಗೆ ಸಾಧ್ಯವಾದರೆ ನೂರ ಎಂಟು ಬಾರಿ ಪಠನೆ ಮಾಡಿ, ಆಗಿಲ್ಲ ಅಂದರೆ ಇಪ್ಪತ್ತೊಂದು ಬಾರಿ ಅದನ್ನು ಹೇಳ್ಕೊಳ್ಳಿ. ಅದು ಸಾಧ್ಯ ಆಗ್ತಿಲ್ಲ ಅಂದರೆ ಮೂರು ಸರಿ ಆದರೂ ರಾಯರನ್ನು ನೆನ್ಕೊಳ್ಳಿ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ. ಹಾಗೆ ರಾಯರನ್ನು ಎಷ್ಟು ನಾವು ಅವರ ನಾಮಸ್ಮರಣೆ ಮಾಡ್ತಿರ್ತೀವೋ ಅವರು ರಾಯರು ನಮ್ಮ ಮನದಲ್ಲಿ ಹಾಗೆ ಅಚಲವಾಗಿ ಉಳ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಅವರು ನಮಗೆ ಎಲ್ಲೋ ಒಂದು ಕಡೆ ಅನುಗ್ರಹ ಮಾಡೋದಕ್ಕೆ ಮನಸ್ಸು ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಸ್ನೇಹಿತರೆ. ಹಾಗೆ ನೀವು ಕೇಳಿದಂಥ ಎಲ್ಲ ಕ್ವಶನ್ಗಳಿಗೂ ನನ್ನ ಕಡೆಯಿಂದ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನೀವು ಹೆಜ್ಜೆ ನಮಸ್ಕಾರವನ್ನು ಯಾವ ರೀತಿ ಹಾಕಬೇಕು ಅಂತ ಗೊಂದಲದಿಂದ ಕಾಮೆಂಟ್ ಮಾಡಿದ್ರಿ, ಮತ್ತು ರಾಯರಿದ್ದು ಫೋಟೋ ಇಲ್ಲ, ಹೇಗೆ ನಾವು ವ್ರತ ಪೂಜೆನ ಮಾಡೋದು ಅಂತ ಕೂಡ ಹೇಳಿದ್ರಿ ಅಲ್ವಾ, ಅದ್ರ ಬಗ್ಗೆ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನಿರುತ್ತೆ ಈ ವಿಡಿಯೋ ಮೂಲಕ ಕಾಮೆಂಟ್ ಮಾಡಿ ತಿಳಿಸಬಹುದು. ಧನ್ಯವಾದಗಳು ಸ್ನೇಹಿತರೆ.